ತಗೊಳ್ಳಿ, ತಗೊಳ್ಳಿ, ತಗೊಳ್ಳಿ. ತೆಗೀರಿ, ಒಂದೊಂದು ಪೇಪರ್ ತೆಗೀರಿ. ಇಲ್ಲ, ಚೆನ್ನಾಗಿ ಬರ್ತಾ ತೆಗೀರಿ.
ಬತ್ತಲಹಳ್ಳಿ ಮಸೀದಿಯ ಜಮೀನು ಕಬಳಿಕೆ ಆರೋಪ ಸತ್ಯಕ್ಕೆ ದೂರವಾದದ್ದು, ಮಸೀದಿ ಅಧ್ಯಕ್ಷ ಸಾಬುಲ್ಲಾಲ್, ಬಡ್ಡು ಅಲ್ತಾಫ್ ಹಾಗೂ ಸಮಿತಿಯ ಸದಸ್ಯರ ಸ್ಪಷ್ಟನೆ. ಗುಡಿಬಂಡೆಯ ಬತ್ತಲಹಳ್ಳಿ ಗ್ರಾಮದ ಮಜೀದ್ ಎ ಫಾತಿಮಾ ಮಸೀದಿಗೆ ಸೇರಿರುವ ಜಮೀನನ್ನು ಬಡ್ಡು ಅಬ್ದುಲ್ಲಾ ವಹಾಬ್ ಹಾಗೂ ಅಲ್ತಾಫ್ ಖಾನ್ ಎಂಬುವರು ಅಕ್ರಮವಾಗಿ ಕಬಳಿಕೆ ಮಾಡಿದ್ದಾರೆಂಬ ಸುದ್ದಿಯನ್ನು ವ್ಯವಸ್ಥಿತವಾಗಿ ಪ್ರಚಾರ ಮಾಡಲಾಗುತ್ತಿದ್ದು, ಈ ಸುದ್ದಿ ಸಂಪೂರ್ಣ ಸುಳ್ಳು ಎಂದು ಬತ್ತಲಹಳ್ಳಿ ಮಜೀದ್ ಎ ಫಾತಿಮಾ ಮಸೀದಿ ಕಮಿಟಿಯ ಅಧ್ಯಕ್ಷ ಸಾಬುಲಾಲ್ ಮಸೀದಿ ಕಮಿಟಿಯ ಪದಾಧಿಕಾರಿಗಳೊಂದಿಗೆ ಹೇಳಿಕೆ ನೀಡಿದ್ದಾರೆ. ಅಪಪ್ರಚಾರವಾಗಿರುವಂತೆ ನಮ್ಮ ಮಜೀದ್ ಎ ಫಾತಿಮಾ ಮಸೀದಿಯ ಯಾವುದೇ ಜಾಗ ಪರಭಾರೆಯಾಗಿಲ್ಲ, ಅವ್ಯವಹಾರವಾಗಿದೆ ಎಂಬ ಆರೋಪ ಸಂಪೂರ್ಣವಾಗಿ ಸುಳ್ಳು ಎಂದು ಈ ಸಮಯದಲ್ಲಿ ಅವರು ತಿಳಿಸಿದರು. ಈ ಸಮಯದಲ್ಲಿ ಹುಸೇನ್ ಖಾನ್, ಅಲ್ತಾಫ್ ಖಾನ್ ಮಾತನಾಡಿ, 2007ರಲ್ಲಿ ಫಾತಿಮಾಬಿ ಎಂಬುವರು ತಮ್ಮ ನಾಲ್ಕು ಮಕ್ಕಳೊಂದಿಗೆ ನನಗೆ 1 ಎಕರೆ 14 ಗುಂಟೆ ಜಮೀನು ನೋಂದಣಿ ಮಾಡಿಕೊಟ್ಟಿದ್ದರು. ರಸ್ತೆ ಬದಿಯ 3 ಗುಂಟೆಯಲ್ಲಿ ಮಸೀದಿ ಇದ್ದು, ಸ್ವಲ್ಪ ಜಾಗವನ್ನು ಮಸೀದಿಗೆ ನೀಡಲು ಫಾತಿಮಾಬಿ ನೋಂದಣಿ ಸಮಯದಲ್ಲಿ ತಿಳಿಸಿದ್ದರು. 2016ರಲ್ಲಿ 14 ಗುಂಟೆ ಜಮೀನನ್ನು ವಕ್ಫ್ ಬೋರ್ಡ್ಗೆ ಬಾಂಡ್ನಲ್ಲಿ ಬರೆದು ಮಸೀದಿಗಾಗಿ ತೆಗೆದುಕೊಳ್ಳಲು ತಿಳಿಸಿದ್ದು, 2021ರಲ್ಲಿ ನಾವೇ ಈ ಜಾಗವನ್ನು ಮಸೀದಿ ಹೆಸರಲ್ಲಿ ನೋಂದಣಿ ಮಾಡಿ ದಾಖಲೆಗಳನ್ನು ಅಧ್ಯಕ್ಷ ಸಾಬುಲಾಲ್ ಸೇರಿದಂತೆ ಮಸೀದಿಯ ಸದಸ್ಯರಿಗೆ ಹಸ್ತಾಂತರಿಸಿದ್ದೇವೆಂದು ತಿಳಿಸಿದರು. ನಂತರ ಬುಡ್ಡು ಅಬ್ದುಲ್ ವಹಾಬ್ ಮಾತನಾಡಿ, ನಮ್ಮ ಬಗ್ಗೆ ವೈಯಕ್ತಿಕ ದ್ವೇಷ ಹಾಗೂ ಅಸಹನೆ ಇರುವ ಕೆಲವರು ಕುಮ್ಮಕ್ಕಿನಿಂದ ನಮ್ಮ ವಿರುದ್ಧ ಅಪಪ್ರಚಾರ ಮಾಡುತ್ತಿದ್ದಾರೆ. ನಾವು ಮಸೀದಿಯ ಜಾಗ ಕಬಳಿಸಿದ್ದೇವೆಂಬ ಸುದ್ದಿ ಮಾಡಿ ಪ್ರಕಟವಾಗಿದೆ. ವರದಿಯಲ್ಲಿ ನಮ್ಮ ಬಗ್ಗೆ ಕೆಳಮಟ್ಟದ ಹಾಗೂ ಅಸಂವಿಧಾನಿಕ ಭಾಷೆ ಉಪಯೋಗಿಸಿ ನಮ್ಮ ನೈತಿಕ ಬಲ ಹಾಗೂ ಮರ್ಯಾದೆ ಕಳೆಯುವಂತಹ ಕೆಲಸ ಮಾಡಿದ್ದಾರೆ. ನಮ್ಮಿಂದ ಯಾವುದೇ ತಪ್ಪಾಗದಿದ್ದರೂ ಸಮಾಜದಲ್ಲಿ ನಮ್ಮನ್ನು ಅಪರಾಧಿಗಳಂತೆ ಬಿಂಬಿಸಲಾಗಿದೆ. ಇದನ್ನು ನಾವು ಕಾನೂನು ರೀತಿಯಲ್ಲಿ ಪ್ರಶ್ನಿಸಲಿದ್ದೇವೆಂದು ತಿಳಿಸಿದರು.
ಗುಡಿಬಂಡೆ ತಾಲೂಕು ಬತ್ತಲಹಳ್ಳಿ ಗ್ರಾಮದ ಮಸೀದೆ ಫಾತಿಮಾ ಅಧ್ಯಕ್ಷರಾದ ನಾನು ಇವಾಗ ಈ ಜಮೀನು ಮಸೀದನ್ನು ಮಾಡಲು ನಮ್ಮ ಅಲ್ತಾಫ್ ಎಂಬವರು ಫಾತಿಮಾ ಬಿ ಅವರಿಂದ, ಅವ್ರ ಮಕ್ಕಳಿಂದ ಎಲ್ಲ ಪರ್ಚೇಸ್ ಮಾಡಿ ಅವರು ನಮಗೆ 14 ಕುಂಟೆ ಜಮೀನು ನಮ್ಮ ದೇವಸ್ಥಾನಕ್ಕೆ ದಾನವಾಗಿ ಕೊಟ್ಟಿದ್ದಾರೆ. ಇದರಲ್ಲಿ ಬೇರೆ ಮಾತಿಲ್ಲ. ಇದನ್ನು ನಾವು ಇವಾಗ ಅವರು ಕೊಟ್ಟ ಮೇಲೆ ನಾವು ಗ್ರಾಮಸ್ಥರು, ಕಮಿಟಿಯವರೆಲ್ಲ ಸೇರಿ ನಮ್ಮ ಮಸೀದಿಗೆ ನಾವು ನಮ್ಮ ಜಾಗ ಎಷ್ಟಿದೆಯೋ ಅಷ್ಟು ನಾವು ಕಾಂಪೌಂಡ್ ಹಾಕಿದ್ದೀವಿ. ಇದು ಕರೆಕ್ಟಾಗಿದೆ. ಬಟ್ ಅವರ ಮೇಲೆ ಸುಳ್ಳು ಆರೋಪ ಮಾಡಿದ್ದಾರೆ, ಮಾರ್ಕೊಂಡಿದ್ದಾರೆ ಮಸೀದ್ ಜಮೀನು, ಮಸೀದಿ ಫಾತಿಮಾದು ಜಮೀನು ಅಲ್ತಾಫ್ ಮಾರ್ಕೊಂಡಿದ್ದಾರೆ ಅಂತ ಸುಳ್ಳು ಆರೋಪವನ್ನು ತಿಳಿಸಿರುತ್ತಾರೆ. ಬಟ್ ಅವರು ಏನು ಮಾರ್ಕೊಂಡಿಲ್ಲ. ನಮಗೆ ದಾನವಾಗಿ ಪ್ರೆಸಿಡೆಂಟ್, ಮಸ್ಜಿದ್ ಫಾತಿಮಾ ಪ್ರೆಸಿಡೆಂಟ್ಗೆ ದಾನವಾಗಿ ಬರ್ಕೊಟ್ಟಿದ್ದಾರೆ. ಅದು ನಾನು ಆ ಪತ್ರಗಳನ್ನು ವಕ್ಫ್ ಬೋರ್ಡ್ ಆಫೀಸ್ಗೆ ಸಬ್ಮಿಟ್ ಮಾಡಿದ್ದೀನಿ. ಕಾರಣಾಂತರದಿಂದ ನಮ್ಮ ಹತ್ರ ದುಡ್ಡಿರಲಿಲ್ಲ, ನಾವು ಮಾಡ್ಕೊಳ್ಳೋಕೆ ಆಗಲಿಲ್ಲ. ಬಟ್ ಅವರೇ ನಮಗೆ ದಾನಪತ್ರ ಮಾಡಿ ರಿಜಿಸ್ಟರ್ ಮಾಡಿ ಕೊಟ್ಟಿದ್ದಾರೆ. ಇದರಲ್ಲಿ ಬೇರೆ ಮಾತಿಲ್ಲ. ನಾವು ಕಮಿಟಿಯವರು ಎಲ್ಲ ಇಲ್ಲಿ ಸೇರಿದ್ದೀವಿ. ನಾನು ಮಸ್ಜಿದ್ ಫಾತಿಮಾ ಅಧ್ಯಕ್ಷನಾಗಿ ನಾನು ಮಾತಾಡ್ತಾ ಇದ್ದೀನಿ. 2027ರಲ್ಲಿ ಅಲ್ತಾಫ್ ಎಂಬವರು ಈ 2007ರಲ್ಲಿ ಇವ್ರ ಜಮೀನನ್ನು ಪರ್ಚೇಸ್ ಮಾಡಿದರು. ಪರ್ಚೇಸ್ ಮಾಡಿ ಯಾರ ಹತ್ರ ಮಾಡಿದರು? ಫಾತಿಮಾ ಬಿ ಎಂಬವರ ಹೆಸರಿನಲ್ಲಿ ಇದ್ದ ಜಮೀನನ್ನು ಇವ್ರು ಪರ್ಚೇಸ್ ಮಾಡಿ ಅವರ ಮಕ್ಕಳು ಇವರು ಎಲ್ಲ ಸೇರಿ ಅಲ್ತಾಫ್ಗೆ ರಿಜಿಸ್ಟರ್ ಮಾಡಿಕೊಟ್ಟಿರೋದು ನಿಜ. ಬಟ್ ರಿಜಿಸ್ಟರ್ ಮಾಡಿಕೊಂಡ ಮೇಲೆ ನಮ್ಮ ಅಲ್ತಾಫ್ ಎಂಬುವರು ಜಮೀನನ್ನು ಕೊಂಡುಕೊಂಡು ನಮಗೆ ದಾನಪತ್ರವಾಗಿ ಮಸೀದಿಗೆ 14 ಕುಂಟೆ ಜಮೀನು ಅವರು ದಾನವಾಗಿ ನಮಗೆ ಕೊಟ್ಟಿದ್ದಾರೆ. ಅವರು ಮಾರ್ಕೊಂಡಿಲ್ಲ, ನಮಗೆ ದಾನ ಮಾಡಿದ್ದಾರೆ. ದಾನ ಮಾಡಿ ಕಾರಣಾಂತರದಿಂದ ನಾವು ಮಾಡ್ಕೊಳ್ಳೋಕೆ ಆಗಲಿಲ್ಲ. ಬಟ್ ಅವರೇ ಖುದ್ದು ಬಂದು ನಮಗೆ ದಾನಪತ್ರವನ್ನು ರಿಜಿಸ್ಟರ್ ಮಾಡಿ ಕೊಟ್ಟಿದ್ದಾರೆ, ಕೊಟ್ಟಿರೋದು ನಿಜ ಇದು.
ನಮಸ್ಕಾರ. ಇಲ್ಲಿ ಬತ್ತಳ್ಳಿ ಮಸೀದಿ ಜಾಗವನ್ನು 1 ಎಕರೆ 15 ಕುಂಟೆ 2015ನಲ್ಲಿ, 2007ನಲ್ಲಿ ನಮ್ಮ ಹುಸೇನ್ ಖಾನ್ ಅಲಿಯಾಸ್ ಅಲ್ತಾಫ್ ಅವ್ರಿಗೆ 1 ಎಕರೆ 15 ಕುಂಟೆ ರಿಜಿಸ್ಟರ್ ಮಾಡಿಕೊಟ್ರು ಎಲ್ಲರೂ ಸೇರಿ. ಫಾತಿಮಾ ಬಿ ಅವ್ರ ನಾಲ್ಕು ಮಕ್ಕಳು ಬಂದು ದುಡ್ಡು ತೊಗೊಂಡು ರಿಜಿಸ್ಟರ್ ಮಾಡಿಕೊಟ್ರಿ. 3 ಕುಂಟೆನಲ್ಲಿ ಮಸೀದಿತ್ತು. ಇದರಲ್ಲಿ ಅವ್ರೇನು ಹೇಳಿದ್ರು, ಸ್ವಲ್ಪ ಮಸೀದ್ಗೆ ಜಾಗ ಬಿಡಬೇಕಪ್ಪ ಅಂತ ರಿಜಿಸ್ಟರ್ ಮಾಡಿಕೊಟ್ರು. ಆಯಿತು, ನಾವು 2007ನಲ್ಲಿ ರಿಜಿಸ್ಟರ್ ಮಾಡಿಕೊಂಡು 2016ನಲ್ಲಿ ಒಂದು ಬಾಂಡ್ ಪೇಪರ್ನಲ್ಲಿ ವಕ್ಫ್ ಬೋರ್ಡ್ಗೆ ನಾವು ಮಸೀದಿ ಜಾಗವನ್ನು ಬರ್ಕೊಟ್ವಿ. ನಾವು 13.5 ಕುಂಟೆ ಬಾಂಡ್ ಪೇಪರ್ನಲ್ಲಿ ಬರ್ದು ಕೊಟ್ವಿ. ನಾವು ಅವ್ರಿಗೆ ಹೇಳಿದ್ವಿ, ನಾವು ಹೋಗಿ ನೀವು ಮಸೀದಿ ಜಾಗವನ್ನು ಇದು ಲೆವೆನ್ ಸ್ಕೆಚ್ ಮಾಡಿ ಕಟ್ ಮಾಡಿಕೊಳ್ಳಿ ಅಂತ. ಅವರು 2021ರವರೆಗೂ ಏನೂ ಮಾಡಲಿಲ್ಲ. ಆಮೇಲೆ ನಾವು ಲೆವೆನಿ ಸ್ಕೆಚ್ ಮಾಡಿ, ಹುಸೇನ್ ಖಾನ್ ಅವರೇ ಖರ್ಚು ಮಾಡಿ, ಲೆವೆನಿ ಸ್ಕೆಚ್ ಮಾಡಿ, ರಿಜಿಸ್ಟ್ರ್ ಮಾಡಿ, ಹಾಲಿ ಸದಸ್ಯರು ಮಸ್ಜಿದ್ ಫಾತಿಮಾಗೆ ಹಾಲಿ ಸದಸ್ಯರು ಸಾಬುಲಾಲ್ ಅವ್ರ ಹೆಸ್ರ ಮೇಲೆ ರಿಜಿಸ್ಟ್ರ್ ಮಾಡಿ, ಫಾತಿಮಾ ಮಸೀದ್ ಹೆಸ್ರ ಮೇಲೆ ಹೋಗಿ ವಕ್ಫ್ ಬೋರ್ಡ್ನಲ್ಲಿ ಅದು ಕಟ್ ಮಾಡಿಸಿ, ಎಲ್ಲ ಡಾಕ್ಯುಮೆಂಟ್ಸ್ ಪ್ರೊಡ್ಯೂಸ್ ಮಾಡಿ, ಎಲ್ಲ ನಾವು ಕೊಟ್ಬಿಟ್ಟು ಬಂದ್ವಿ ನಾವು.
ಮಸೀದಿ ಮಸೀದಿ ಫಾತಿಮಾ. ಪಾಣಿ ಎಲ್ಲ ಬಂದಿದೆ.
ಪಾಣಿ ಎಲ್ಲ ಬಂದಿದೆ. ಮತ್ತು ಇವಾಗ ನಾವು ಡಿಸೆಂಬರ್ನಲ್ಲಿ 14ನೇ ತಾರೀಕು ಚೈತ್ರ ಪೇಪರ್ನಲ್ಲಿ ನಮ್ಮ ಬಗ್ಗೆ ಕೆಟ್ಟ ಕೆಟ್ಟ ಸುಳ್ಳು ಮಾತುಗಳಲ್ಲೂ ಬೈದು ನಮಗೆ ಸುಳ್ಳು ಸುದ್ದಿ ಅವ್ರು ಕೊಟ್ಟರು.
ಸುಳ್ಳು.
ಸುಳ್ಳು ಸುದ್ದಿ ಕೊಟ್ಟರೆ ನಮ್ಮ ಮನಸ್ಸಿಗೆ ತುಂಬ ನೋವಾಯಿತು. ನಾವೆಲ್ಲ ಊರವ್ರಿಗೆಲ್ಲ ಸೇರಿ ನಮ್ಮ ಮಿತ್ರ ಪೇಪರ್ ಮಿತ್ರರಿಗೆಲ್ಲ ಕಳಿಸಿ ಪ್ರೆಸ್ ಮೀಟ್ ಕೊಟ್ಟಿದ್ದೀವಿ. ಅವರೆಲ್ಲ ಊರವ್ರಿಗೆಲ್ಲ ಕಮಿಟಿಯವ್ರಿಗೆಲ್ಲ ಕೇಳ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಾವು ಏನಂತ ಕೆಲಸ ಏನು ಮಾಡಿದ್ದೀವಿ ಅಂತ ನಮಗೆ ಮೇಲೆ ಇವರು ಸುಳ್ಳು ಸುದ್ದಿ ಕೊಟ್ಟು ಈ ಥರ ಕೆಟ್ಟ ಮಾತುಗಳಿಂದ ಬೈದಿದ್ದಾರೆ. ನಮ್ಗೆ ಮನಸ್ಸಿಗೆ ತುಂಬ ನೋವಾಗಿದೆ ಇದ್ರ ಬಗ್ಗೆ.
ತುಂಬ ಬೇಜಾರಾಗಿದೆ.
ಯಾಕಂದರೆ ನಿಮ್ಗೆ ತಿಳಿಬೇಕು ಜನರಿಗೆ, ಇವರೆಲ್ಲ ಸುಳ್ಳು ಅದೇ ಬೇಕು ಅಂತ ಏನೋ ನಮ್ಮ ಮೇಲೆ ಒಂದು ದ್ವೇಷ ಇಟ್ಕೊಂಡು ಈ ಥರ ಸುಳ್ಳು ಸುದ್ದನ್ನು ಕೊಟ್ಟಿದ್ದಾರೆ.
ಸುಳ್ಳು.
ಆ ಮಾತನ್ನು ನೀವು ಏನು ಕೇಳಬೇಡಿ. ದಯವಿಟ್ಟು ನೀವು ಬಂದು ಇನ್ಕ್ವೈರಿ ಮಾಡ್ಕೊಳ್ಳಿ. ಏನನ್ನ ಇದ್ದರೆ ಅವರು ನಮ್ಗೆ ಬಂದು ಕರೆಸಿ ಮಾತಾಡಬೇಕು, ಇಲ್ಲದಿದ್ದರೆ ನಾಲ್ಕು ಜನಕ್ಕೆ ಹೇಳಬೇಕು. ಬತ್ಲಳ್ಳಿ
ಯಾವ್ದನ ಎನ್ಕ್ವೈರಿ ಮಾಡ್ಕೊಂಡು
ಯಾವುದನ್ನ ಇನ್ಕ್ವೈರಿ ಮಾಡ್ಕೊಳ್ಳಿ. ನಾವೇನು ನಮ್ಮದೇನು ನಾವು ತಪ್ಪು ಮಾಡಲಿಲ್ಲ. ಕಾನೂನು ಬದ್ಧವಾಗಿ ನಾವು ಕರೆಕ್ಟಾಗಿದ್ದೀವಿ. ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ನಾವು ಪ್ರೊಡ್ಯೂಸ್ ಮಾಡಿದ್ದೀವಿ.
ದಯವಿಟ್ಟು ನಮ್ಮ ನ್ಯಾಯ ಕೊಡಿಸಿ.
ಇವಾಗ ನಾವು ಕಾನೂನು ರೀತಿಯಲ್ಲಿ ನಾವು ಏನು ಮಾಡಬೇಕು ನಾವು ಮಾಡ್ತೀವಿ.
ಈ ಸಮಯದಲ್ಲಿ ಮಸ್ಜಿದ್ ಎ ಫಾತಿಮಾ ಸಮಿತಿಯ ಅಧ್ಯಕ್ಷ ಸಾಬುಲಾಲ್, ಪದಾಧಿಕಾರಿಗಳಾದ ಸುಬಾನ್, ಮೆಹಬೂಬ್ ಸುಬಾನ್, ಆತಾವುಲ್ಲಾ, ಹೈದರ್ವಲಿ, ಅಬ್ದುಲ್ ಜಲೀಲ್ ಮೊದಲಾದವರು ಇದ್ದರು.